ಶ್ರೀರಾಮ ಸೇನೆ ಹುಕ್ಕೇರಿ ಇವರು ತಹಶೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಿದರು. ಪಾಕಿಸ್ತಾನ ಪರ ಘೋಷಣೆ ಕೂಗಿದಂಥವರ ವಿರುದ್ಧ ಕಠಿಣ ಕ್ರಮಕ್ಕಾಗಿ ಆಗ್ರಹಿಸಿದರು. ಸದರಿ ಈ ಕಾರ್ಯಕ್ರಮದಲ್ಲಿ ಶಿವರಾಜ್ ಅಂಬಾರಿ, ರಾಹುಲ್ ಅಂಕ್ಲೆ, ವಿಠಲ್ ಕುಂದನ್ನವರ್, ವಿವೇಕಾನಂದ್ ಪುರಾಣಿಕ್, ಅಜಿತ್ ರಾಣಿಕನವರ್, ಸುನೀಲ್ ಪೂಜೇರಿ, ಮಾರುತಿ ಬೆನಾಡಿ, ಅನೇಕ ಹಿಂದೂ ಪರ ಕಾರ್ಯಕರ್ತರು ಭಾಗವಹಿಸಿದರು.
ಪರವಾಗಿ ಇವರು ಘೋಷಣೆ ಹಾಕ್ತಾರಂತಂದ್ರೆ ಇವರ ಮಾನಸಿಕ ಸ್ಥಿತಿ ಏನಿದೆ ಅನ್ನೋದು ಒಂದ್ಸರಿ ಯೋಚನೆ ಮಾಡೋ ಸಮಯ ಇವತ್ತು ಬಂದಿದೆ. ನಾಸೀರ್ ಹುಸೇನ್ ಅನ್ನುವಂಥ ಒಬ್ಬ ಮುಸ್ಲಿಂ ವ್ಯಕ್ತಿ, ಆ ವ್ಯಕ್ತಿ ಆರ್ಸಿ ಬರಬೇಕಾದ್ರೆ ಹಿಂದೂ MLAಗಳು ಆ ವ್ಯಕ್ತಿಗೆ ಮತ ನೀಡಿ ಅವನ ಆರ್ಸಿ ತಂದಿದ್ದಾರೆ. ಅದರ ಅರ್ಥ ನಾವು ಯಾರಿಗೆ ಮತ ಹಾಕಿದ್ದೇವೆ ಅನ್ನುವಂಥದ್ದು. ಯಾವುದೇ ಪಕ್ಷ ಇದ್ರೂ ಕೂಡ ದೇಶದ ಪರ, ಧರ್ಮದ ಪರ ಯಾರು ನಿಂತ್ಕೊಳ್ಳುವುದಿಲ್ಲ, ಅವ್ರನ್ನ ಬೆಂಬಲಿಸಬಾರದು ಅನ್ನುವಂಥ ಒಂದು ನಮ್ಮ ಎಲ್ಲ ರಾಜಕೀಯ ಪಕ್ಷಗಳು ಯೋಚನೆ ಮಾಡುವ ಸಂದರ್ಭ ಇದು. ಇದು ಇದೇ ಥರ ಬೆಳೀತಾ ಹೋದರೆ ಮುಂದೆ ಭಾಳ ದೊಡ್ಡ ದೇಶದಲ್ಲಿ ಅನಾಹುತ ಆಗ್ತೈತಿ. ಅದರ ಸಲುವಾಗಿ ಎಲ್ಲರಿಗೂ ನಾ ವಿನಂತಿ ಮಾಡ್ತಾ ಇದ್ದೀನಿ, ಯಾವುದೇ ರಾಜಕೀಯ ಇರಲಿ, ದೇಶದ ವಿರುದ್ಧ ಮಾತಾಡಿದಾಗ ಕೂಡಲೇ ಅದನ್ನು ಖಂಡಿಸಬೇಕು. ಯಾರ ಆರೋಪಿಗಳಿದ್ದಾರೆ ಅವರ ಘೋಷಣೆ ಕೂಗಿದ ಸಂದರ್ಭದಲ್ಲಿ ಅಲ್ಲೇ ಪೊಲೀಸರಿದ್ರು ಕೂಡ ಇವತ್ತು ನಿನ್ನೆಯಿಂದ 24 ತಾಸು ಈ ಘಟನೆ ಆದರೂ ಕೂಡ ಇವತ್ತಿಗೂ ಯಾರನ್ನೂ ಅರೆಸ್ಟ್ ಮಾಡಿಲ್ಲ. ಇದಕ್ಕೆ ನೇರವಾಗಿ ಇವತ್ತಿನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ನೇರ ಪಾಕಿಸ್ತಾನ ಪರ ಘೋಷಣೆ ಕೂಗಿದಂಥವರಿಗೆ ಬಹಳ ಬೆಂಬಲ ನೀಡುವಂಥದ್ದು ಇದು ಬಹಳ ನೋವಿನ ವಿಚಾರ.